Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವರು ಎಲ್ಲಿದ್ದಾರಪ್ಪ ಅಂತ ನೋಡ್ಕೊಳ್ತಾ ಇದ್ದೀರಾ. ಸೊ ನಾವು ಹಾಸ್ಪಿಟ್ಲಿಗೆ ಬಂದ್ವಿ. ಅಮ್ಮ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ನಾವು ಹೋಗ್ತಾ ಇದ್ದೀವಿ ಅಂತ ಹೊರಗಡೆ. ಸೊ ಡಾಕ್ಟ್ರ್ ಹತ್ರ ಅಮ್ಮ ಕರ್ಕೊಂಡು ವಿಜಿ ಹೋಗಿದ್ದಾರೆ. ಸೊ ಅವ್ರು ಏನು ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ಆಸ್ಪತ್ರೆಯಿಂದ ಹೊರಟ್ವಿ. ಸೊ ಅಮ್ಮನಿಗೆ ನಾಷ್ಟ ತಿಂದಿರಲಿಲ್ಲ, ಇನ್ನೂ ತಿಂಡಿ ತಿಂದಿರಲಿಲ್ಲ ಅಂತೇಳಿ ಹೋಟೆಲ್ ಬಂದು ತಿಂಡಿ ತಿಂತಾಯಿದ್ದೀವಿ. ಸೊ ಹಾಗೆ ಬರಬೇಕಾದ್ರೆ ತುಂಬ ಬಿಸಿಲಿತ್ತಲ್ಲ, ಗಾಡೀಲಿ ಬರ್ತಾಯಿದ್ವಿ ಅಂತ. ಸೊ ಎಳ್ನೀರು ಕುಡಿಯೋಣ ಅಂತ ಹೇಳಿ ದಾಹಕ್ಕೆ ಎಳ್ನೀರು ಕುಡಿತಾ ಇದ್ವಿ.
ಫೈನಲಿ ಮನೆಗೆ ಬಂದ್ವಿ ಗೈಸ್. ತುಂಬಾ ಬಿಸಿಲಿತ್ತು ಮತ್ತು ತುಂಬ ಗಾಳಿ ಇತ್ತು. ಸೊ ಗಾಡೀಲಿ ಬಂದ್ವಲ್ಲ, ಸ್ವಲ್ಪ ಟಯರ್ಡ್ ಆದಂಗೆ ಆಯಿತು. ಸೊ ಗಾಡಿ ಡ್ರೈವ್ ಮಾಡೋರ್ಗಿಂತ ಕುತ್ಕೊಳ್ಳೋರ್ಗೆ ಫುಲ್ಲು ಸುಸ್ತಾದಂಗೆ ಆಯಿತು. ಸೊ ಸದ್ಯಕ್ಕೆ ಅಮ್ಮನ ಮನೆಗೆ ಬಂದು ತಲುಪಿದ್ವಿ, ನಾನು, ಅಮ್ಮ ಮತ್ತು ವಿಜಿಯವರು. ಸೊ ಏನೋ ಗೊತ್ತಿಲ್ಲ ಗೈಸ್, ನಾವು ಆ ಕಡೆ ಈ ಕಡೆ ಯಾರೇ ಊರಿಗೆ ಹೋದ್ರೂ, ಯಾರೇ ಮನೆಗೆ ಹೋದ್ರೂ, ಸೊ ಅಮ್ಮನ ಮನೆಗೆ ಬಂದು ಮತ್ತೆ ನಾವಿರೋ ಕಡೆ ಹೋಗಲೇಬೇಕು. ಸೊ ಅವಾಗೇನೆ ಸಮಾಧಾನ ಅನಿಸೋದು. ಸೊ ಆಯಿತು ಅಂತೇಳಿ ಇಲ್ಲಿ ಬಂದ್ವಿ. ಸೊ ಇವತ್ತೊಂದು ದಿನ ನೈಟು ಇಲ್ಲಿದ್ದು ಮತ್ತು ಮಾರ್ನಿಂಗ್ ನಾವು ಊರ ಕಡೆ ಹೊರಡಬೇಕು. ಸೊ ಆದ್ರೂ ತಾಯಿ ಮನೆ ಒಂಥರ ಹೆಣ್ಮಕ್ಳಿಗೆ ಅದೊಂಥರ ಸ್ಪೆಷಲ್ಲು. ಎಲ್ಲೇ ಹೋದ್ರೂ ಎಲ್ಲೇ ಬಂದ್ರೂ ಸೊ ಇಲ್ಲಿ ಬಂದು ಹೋದ್ರೇ ಅವ್ರಿಗೊಂಥರ ಸಮಾಧಾನ. ಸೊ ಎಷ್ಟೇ ನೋವು ಕಷ್ಟ ಏನೇ ಒಂದು ಎನಿವನ್ ಇದ್ರೂ, ಸೊ ಒಂದು ತವ್ರ ಮನೆ ಅಂತಂದಾಗ ಅದೆಲ್ಲ ಯಾವುದು ಕಾಣಿಸಲ್ಲ. ಸೊ ಅದೇ ರೀತಿ ಬಂದ್ವಿ. ಸೊ ಮಾರ್ನಿಂಗ್ ಹೊರಡಬೇಕು. ಸೊ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.